ಹಾಂ, ವೇಟ್ ಮಾಡ್ತಾ ಇರ್ತೀನಿ.
ಆತ್ಮೀಯ ಪತ್ರಿಕಾ ಹಾಗೂ ಟಿವಿ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾಗಿ ಹರತಾಳು ಹಾಲಪ್ಪನವರು ಉಪಸ್ಥಿತರಿದ್ದಾರೆ. ಹಾಗೂ
ಮಾಡಿಸ್ಕೊಳ್ಳಿ. ಸೌಂಡ್ ಹತ್ರ ಸೌಂಡ್ ಮಾಡಿಸ್ಕೊಳ್ಳಿ ನೀನು.
ಹಾಗೂ ರಾಜ್ಯ ಬಿಜೆಪಿಯ ಪ್ರಕೋಷ್ಠಗಳ ಸಂಯೋಜಕರಾಗಿರುವಂತಹ ಎಸ್ ನಗರ ಪಾಲಿಕೆಯ ಹಿಂದಿನ ಆಡಳಿತ ಪಕ್ಷದ ನಾಯಕ.
ಭಾರತ.
ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ, ಬಹುಶಃ ಪತ್ರಿಕಾಗೋಷ್ಠಿ ಇರಬೇಕು,
ಹೌದು.
ಮಾಡಿ ಯಡಿಯೂರಪ್ಪ ಮತ್ತು ಕುಟುಂಬ ಹಗರಣ ಅಂತ ಹೇಳಿ ಇತ್ತೀಚೆಗೆ ಮಾತಾಡಿದ್ದಾರೆ. ಅದಕ್ಕೆ ಹಿನ್ನೆಲೆ ಏನಂತ ಹೇಳಿದರೆ, ತಮ್ಮನ್ನು ಒಳಗೊಂಡಂತೆ ನಾಡಿನ ಮಾಧ್ಯಮದವರು, ನಾಡಿನ ವಿರೋಧ ಪಕ್ಷಗಳು, ಬುದ್ಧಿಜೀವಿಗಳೆಲ್ಲ ಇತ್ತೀಚೆಗೆ ನಡೆದಂಥ ವಾಲ್ಮೀಕಿ ಹಗರಣ ಮತ್ತು ಮೂಡ ಹಗರಣ ಇದ್ರ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ ಮತ್ತು ಹೋರಾಟಗಳು ನಡೆದಿದೆ. ನಮ್ಮ ಪಕ್ಷವೂ ಕೂಡ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಅದನ್ನು ಹಿನ್ನೆಲೆ ಇಟ್ಕೊಂಡು ಅದು ಅವರು ಅಧಿಕಾರದಲ್ಲಿದ್ದಾರೆ, ಸಿದ್ದರಾಮಯ್ಯನವರು ಮತ್ತು ಅವ್ರ ಸಂಪುಟ, ಅವ್ರ ಸರ್ಕಾರ ಇದೆ. ಅವ್ರ ವಿರುದ್ಧ ಸಹಜವಾಗಿ ವಿರೋಧ ಪಕ್ಷಗಳಾದ ನಾವು ಮತ್ತು ಮಾಧ್ಯಮದವರು, ಹಿರಿಯರು, ಬುದ್ಧಿಜೀವಿಗಳು, ಭ್ರಷ್ಟಾಚಾರ ವಿರೋಧಿ ವೇದಿಕೆಯವರು, ಬೇರೆ ಬೇರೆ ಸಮಾಜದ ಎಲ್ಲ ಹಂತದವರು ಹೋರಾಟಗಳನ್ನು ಮಾಡ್ತಾಯಿದ್ದಾರೆ, ನಡೀತಿದೆ. ಮತ್ತು ನ್ಯಾಯಾಲಯದಲ್ಲಿ ಕೂಡ ಪ್ರಕರಣ ಇದೆ. ಅದನ್ನು ಮಾತಾಡೋದಕ್ಕೆ ಹೋಗಿ ಈಗ ಅನಗತ್ಯವಾಗಿ ಯಡಿಯೂರಪ್ಪನವ್ರ ಕುಟುಂಬ, BSY ಕುಟುಂಬ ಅಂತ ಹೇಳ್ತಿದ್ದಾರೆ. ಇದು ಸರಿಯಲ್ಲ. ಆಯನೂರು ಮಂಜುನಾಥ್ ಮತ್ತು ಅವ್ರ ಪಕ್ಕ ಕೂತ್ಕೊಂಡವ್ರನ್ನೆಲ್ಲ ನೋಡಿದೆ ನಾನು ನಿಮ್ಮ ಮಾಧ್ಯಮದ ಮೂಲಕ. ಯಡಿಯೂರಪ್ಪನವ್ರ ಮೇಲೆ ಹಗರಣಗಳು ಬಂದರೆ ಅವರು ರಾಜೀನಾಮೆ ಕೊಟ್ಟು ಆ ಕಾಲದಲ್ಲಿ ಕೋರ್ಟಿಗೆ ಹೋಗಿ, ನ್ಯಾಯಾಲಯಕ್ಕೆ ಹೋಗಿ ಟ್ರಯಲ್ ನಡೆಸಿ, ನ್ಯಾಯಾಲಯದಲ್ಲಿ ವಿಚಾರಣೆ ಆಗಿ ಕ್ಲೀನ್ ಚಿಟ್ ತೊಗೊಂಡು, ನ್ಯಾಯಾಲಯದಲ್ಲೂ ಕ್ಲೀನ್ ಚಿಟ್ ತೊಗೊಂಡಿದೆ ಆ ಕುಟುಂಬ. ಯಡಿಯೂರಪ್ಪನವರು ದೇವಾಲಯದಲ್ಲೂ ಹೋಗಿ ಬಂದಿದ್ದು ಒಂದೆರಡು ಪ್ರಕರಣಗಳನ್ನು ನಾವು ನೋಡಿದ್ದೇವೆ. ಜನತಾ ನ್ಯಾಯಾಲಯದಲ್ಲೂ ತೀರ್ಪು ಬಂದಿದೆ. ಇವೆಲ್ಲ ಆದಾಗ ಆಯನೂರು ಮಂಜುನಾಥ್ ಅವರು ಯಡಿಯೂರಪ್ಪನವ್ರ ಜೊತೆಗೆ ಇದ್ದರು, ಆ ಕುಟುಂಬದ ಜೊತೆಗೆ ಇದ್ದರು, ನಾವು ಎಲ್ಲ ಇದ್ವಿ, ನಮ್ಮ ಜೊತೆಗೆ ಇದ್ದರು. ಇದು ಗೊತ್ತಿಲ್ವೇ? ಈಗ ಮೂಡ ಹಗರಣವನ್ನು, ವಾಲ್ಮೀಕಿ ಹಗರಣವನ್ನು ಎತ್ತದಂಥ ಸಂದರ್ಭದಲ್ಲಿ ಅನಗತ್ಯವಾಗಿ ಯಡಿಯೂರಪ್ಪನವ್ರ ಹೆಸರು ತರೋದು, ಅವ್ರ ಕುಟುಂಬದ ಹೆಸರು ತರೋದು, ಇದನ್ನು ನಾವು ಖಂಡಿಸ್ತೇನೆ ನಾನು. ಇದು ಸುಮ್ಮನೆ ರಾಜಕೀಯ ತಮ್ಮ ಸ್ಥಾನಮಾನಕ್ಕಾಗಿಯೋ, ಕಾಂಗ್ರೆಸ್ನಲ್ಲಿ ಗುರುತಿಸ್ಕೋಬೇಕು ಅಂತನೋ, ಅಥವಾ ಇನ್ನೇನೋ ಆಮಿಷಕ್ಕೋ ಅಥವಾ ಯಾವುದೋ ಕಾರಣಕ್ಕಾಗಿ ಯಡಿಯೂರಪ್ಪ ಮತ್ತು ಯಡಿಯೂರಪ್ಪನವ್ರ ಕುಟುಂಬವನ್ನು ಅವರು ಆಪಾದನೆ ಮಾಡೋದು ಸರಿಯಲ್ಲ. ತಪ್ಪು ತಿಳುವಳಿಕೆಯನ್ನು ಮಾಡ್ತಿದ್ದಾರೆ. ಪರ್ಟಿಕ್ಯುಲರ್ ಯಾವುದಾದ್ರು ಒಂದೆರಡು ಪ್ರಕರಣ ಇದ್ದರೆ ಅವ್ರು ಹೇಳಲಿ ಬೇಕಾರೆ. ಆದರೆ ಯಡಿಯೂರಪ್ಪನವರು ಈ ಮೂರೂ ನ್ಯಾಯಾಲಯ ಹೇಳಿದೆ ನಾನು, ಜನತಾ ನ್ಯಾಯಾಲಯ, ದೇವಾಲಯ, ನ್ಯಾಯಾಲಯ, ನ್ಯಾಯಾಲಯವೇ ನಮ್ಮಲ್ಲಿ ಅಂತಿಮ. ಅದರಲ್ಲಿ ಕ್ಲೀನ್ ಚಿಟ್ ಪಡೆದು ರಾಜಕಾರಣ ಮಾಡಿ ಮುಖ್ಯಮಂತ್ರಿಯಾಗಿ ಮತ್ತೆ ಇವೆಲ್ಲ ಪ್ರಕರಣಗಳಾದಮೇಲೂ ಟ್ರಯಲ್ ನಡೆಸಿ, ಭಾಳ ಜನ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ನೋಡಿದ್ದೇವೆ ನಾವು, ಟೆಕ್ನಿಕಲ್ ಪಾಯಿಂಟ್ ಮೇಲೆ.